ಅಂದ್ರೆ ನಾನು ಡಾಕ್ಟರ್ ಸಂತೋಷ್ ಅಂತ ಅಂದು M D general medicine physician. So ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ಮಾತ್ರ ಮಾತಾಡ್ತೀನಿ. ಅದ್ರ ಜೊತೆಗೆ ಯೋಗದು ಯಾಕೆ ಇಂಪಾರ್ಟೆಂಟ್ ಅಂತ ಅನ್ನೋದು ಕೂಡ ಹೇಳ್ತೀನಿ. See, always precautions are better than cure ಅಂತ ಅಂದು. ಅಂದ್ರೆ ಕಾಯಿಲೆ ಬಂದಾದ್ಮೇಲೆ ವಾಸಿ ಮಾಡ್ಕೊಳ್ಳೋದ್ಕಿಂತ ಕಾಯಿಲೆ ಬರದೇ ಇರೋ ಹಾಗೆ ಜೀವನ ಮಾಡೋದನ್ನೇ ಅತಿ ಮುಖ್ಯ. ಸೊ ಯಾರಿಗೆ ದಿನನಿತ್ಯ ಚಟುವಟಿಕೆಗಳು ಚೆನ್ನಾಗಿರುತ್ತೋ ಸೊ ಬಹುಶಃ ಅವ್ರಿಗೆ ಕಾಯಿಲೆಗಳು ಕಡಿಮೆ. ಹಂಗಂತ ಅಂದು ಬರೀ ದಿನನಿತ್ಯ ಚಟುವಟಿಕೆಗಳು, ಈಗ ಸಪೋಸ್ ಎಲ್ಲರೂ ಹಳ್ಳಿಯಲ್ಲಿ ಕೆಲಸ ಮಾಡೋರೆ, ವ್ಯವಸಾಯ ಮಾಡೋ ಅಂತಾರೆ, ಆದ್ರೆ ಮತ್ತೆ ಬಿ ಪಿ ಶುಗರ್ ಯಾಕೆ ಬರ್ತದೆ ಅಂತ ಕೇಳ್ತೀರ. ಸೊ ಅದರದ್ದು ನಮ್ಮ ಒಂದು ದಿನನಿತ್ಯ ಚಟುವಟಿಕೆಗಳ ಜೊತೆಗೆ ಅತಿ ಮುಖ್ಯವಾಗಿ ಮ್ಯಾಟರ್ ಆಗ್ತಕ್ಕಂಥದ್ದು ನಮ್ಮ ಆರೋಗ್ಯ ಪದ್ಧತಿ, ಆಹಾರ ಪದ್ಧತಿ. ಸೊ ನಾವು ಏನ್ ತಿಂತೀವಿ ಅದು ನಮ್ಮ ಆರೋಗ್ಯನ ಸೂಚಿಸುತ್ತೆ. ರೋ ಊಟ ಬಲ್ಲವನಿಗೆ ರೋಗವಿಲ್ಲ ಅನ್ನೋದು ಒಂದು ಮಾತಿದೆ. ಸೊ ಈ ಯೋಗದಲ್ಲಿ ಅಳವಡಿಸ್ಕೊಳ್ಬೇಕಾಗಿರ್ತಕ್ಕಂಥವು ಬಹಳ ಇದೆ. ಒಂದು, ಬೇಗ ಹೇಳ್ತಿದ್ದೀರಾ, ಐದು ಗಂಟೆಗೆ ಎದ್ದೇಳ್ತೀರಾ, ಒಂದು ಚಟುವಟಿಕೆಗಳು ಮಾಡ್ತೀರಾ, ದೈಹಿಕ ದಂಡನೆ ಮಾಡ್ತೀರಾ, ಅದಾದ ನಂತರ ನಿಮ್ಮ ದಿನ ಸ್ಟಾರ್ಟ್ ಆಗುತ್ತೆ. ನಾವು ಸೈನ್ಸ್ ಅಲ್ಲಿ ಸರ್ಕಾಡಿಯನ್ ರಿದಮ್ ಅಂತ ಅಂತೀವಿ. ಸರ್ಕಾಡಿಯನ್ ರಿದಮ್ ಅಂತ ಅಂದ್ರೆ ನೀವು ಮಾಡ್ತಕ್ಕಂಥ ಚಟುವಟಿಕೆಗಳನ್ನ ನಿಮ್ಮ ಶರೀರ ರಿಜಿಸ್ಟರ್ ಮಾಡ್ತಾ ಹೋಗುತ್ತೆ. ಅಂದ್ರೆ ಎಷ್ಟ್ ಗಂಟೆಗೆ ಮಲಗ್ತೀವಿ, ಎಷ್ಟ್ ಗಂಟೆಗೆ ಏಳ್ತೀವಿ, ಎಷ್ಟ್ ಗಂಟೆಗೆ ಊಟ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ ಅಂತ ಅಂದು ಒಂದು ಸೈಕಲ್ನ ಇಡುತ್ತೆ. ಅದೊಂದು ರಿದಮ್ ಅಲ್ಲಿ ತನ್ನ ತಾನು ರಿಜಿಸ್ಟರ್ ಮಾಡ್ಕೊಳ್ತಾ ಇರುತ್ತೆ. ಸೊ ಆ ಸರ್ಕಾಡಿಯನ್ ರಿದಮ್ ಎಷ್ಟು ಮುಖ್ಯ ಅಂತ ಅಂದ್ರೆ, ಈಗ ಇರ್ತಕ್ಕಂಥ ಪ್ರತಿಯೊಂದು ಕಾಯಿಲೆಗಳಿಗೆ, ಬಿ ಪಿ ಶುಗರ್ ಆಗಲಿ ಮತ್ತೊಂದಾಗ್ಲಿ, ಬಹುಶಃ ಆ ಒಂದು ರಿದಮ್ ಮೇಲೆ ಕೆಳಗೆ ಆಗೋದ್ರಿಂದಲೇ. ಆ ರಿದಮ್ ಅಂತಂದ್ರೆ ಏನಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಸಪೋಸ್ ಈಗ ಬೆಳಗ್ಗೆ ಎದ್ದು ಒಂದು ಒಂಬತ್ತು ಗಂಟೆಗೆ ತಿಂಡಿ ತಿಂತಾ ಇರ್ತೀರಾ ಅಂತ ಅನ್ಕೊಳ್ಳಿ. ಸೊ ನಿಮ್ಮ ಆ ತಿಂಡಿ ತಿಂತಕ್ಕಂಥದ್ದು ಒಂಬತ್ತು ಗಂಟೆ ಹದಿನೈದು ನಿಮಿಷ ಹಿಂದೆ ಮುಂದೆನೆ ಇರಬೇಕು. ಆ ತಿಂಡಿ ತಿಂತಕ್ಕಂಥ ಸಮಯ ಅರ್ಧ ಗಂಟೆ ಹಿಂದೆ ಮುಂದೆನೆ ಇರಬೇಕು. ಸೊ that ಅದಕ್ಕೆ ಏನಾಗುತ್ತೆ, ಮೈಂಡ್ ಅಲ್ಲಿ ಆಲ್ರೆಡಿ ರಿಜಿಸ್ಟರ್ ಆಗಿರುತ್ತೆ, ಒಂಬತ್ತು ಗಂಟೆಗೆ ಇವ ಊಟ ಮಾಡ್ತಾನೆ, ಸೊ ಬೇಕಾಗಿರ್ತಕ್ಕಂಥ ಇನ್ಸುಲಿನ್ ಆಗ್ಲಿ ಮತ್ತೊಂದಾಗ್ಲಿ ಇಷ್ಟು ಗಂಟೆಗೆ ನಾನು ಉತ್ಪತ್ತಿ ಮಾಡಬೇಕು ಅಂತ. ಸೊ ಯಾವಾಗ ಒಂದ್ ದಿವ್ಸ ಒಂಬತ್ತಕ್ಕೆ ತಿಂದ್ವು, ಒಂದ್ ದಿವ್ಸ ಹನ್ನೊಂದಕ್ಕೆ ತಿಂದ್ವು, ಇನ್ನೊಂದ್ ದಿವ್ಸ ಹತ್ತು ಗಂಟೆಗೆ ತಿಂದ್ವು, ಯಾವಾಗ ನಾವು ಮಾಡ್ತಕ್ಕಂಥ ಚಟುವಟಿಕೆಗಳಿಗೆ ಶರೀರಕ್ಕೆ ಒಂದು ಕರೆಕ್ಟಾಗಿ ಇನ್ಫಾರ್ಮೇಶನ್ ಸಿಗೋದಿಲ್ವಲ್ಲ, ಸೊ ಅವಾಗ್ಲೇನೆ ನಮಗೆ ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ. ಸೊ ಮುಂಚೆ ಎಲ್ಲ ನೋಡಿ, ಚಟು I think ಆ ಒಂದು ದಿನನಿತ್ಯ ಫಿಕ್ಸ್ ಇರೋದು, ಕರೆಕ್ಟಾಗಿ ಎಂಟು ಒಂಬತ್ತು ವರ್ಷದಲ್ಲಿ ಮಲ್ಕೊಳ್ಳೋದು, ನಾಲ್ಕೂವರೆ ಐದು ಗಂಟೆಗೆ ಎದ್ದೇಳೋರು, ಆರೋಗ್ಯವಾಗಿರೋರು, ಊಟ ಮಾಡೋದು. ಅಂಡ್ ಇನ್ನೊಂದು ಹೆಂಗಿದ್ರು ಹೊಲಕ್ಕೆ ಹೋಗಿರೋರು ವಾಪಸ್ ಬರೋರು ಆರು ಗಂಟೆ ಆರೂವರೆ ವರ್ಷದಲ್ಲಿಗೆ ಊಟ ಮಾಡಿದ್ರು. ಸಿ ಆರು ಆರೂವರೆ ವರ್ಷದಲ್ಲಿ ಊಟ ಮಾಡ್ತಕ್ಕಂಥದ್ದಕ್ಕೂ ಪ್ರಾಮುಖ್ಯತೆ ಇದೆ. Because ಈ ಏನ್ ಸರ್ಕಾಡಿಯನ್ ರಿದಮ್ ಅಂತ ಅಂದಲ್ಲ, ನಮ್ಮ ಶರೀರದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಎಲ್ಲಾ ಕೆಮಿಕಲ್ಸು ಹಾರ್ಮೋನ್ಸ್ಗಳು ಒಂದು ಸೈಕಲ್ ಆಫ್ ಪ್ಯಾಟರ್ನ್ ನ ಫಾಲೋ ಮಾಡುತ್ತೆ. ಅಂದ್ರೆ ಬೆಳಗ್ಗೆ ಹೊತ್ತು ಜಾಸ್ತಿ ಅವಶ್ಯಕತೆ ಇರ್ತವು ಬೆಳಗ್ಗೆ ಉತ್ಪತ್ತಿ ಆಗುತ್ತೆ, ಸಾಯಂಕಾಲ ಅವಶ್ಯಕತೆ ಇರ್ತಕ್ಕಂಥವು ಸಾಯಂಕಾಲ ಉತ್ಪತ್ತಿ ಆಗುತ್ತೆ. ಸೊ ನಮಗೆ ಈಗ ಬೆಳಗ್ಗೆ ಆಗ್ತಿದಂಗೆ, ಸೂರ್ಯೋದಯ ಆಗ್ತಿದಂಗೆನೆ ಇನ್ಸುಲಿನ್ ಆಗ್ಲಿ, ಕಾರ್ಟಿಸಾಲ್ ಲೆವೆಲ್ಸ್ ಅಂತ ಅಂತೀವಿ, ಅಂದ್ರೆ ಸ್ಟಿರಾಯ್ಡ್ಸ್, ನಿಮ್ಗೆ ಅರ್ಥ ಆಗತ್ತಲ್ಲ, ಸ್ಟಿರಾಯ್ಡ್ ಲೆವೆಲ್ ಆಗ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಸೊ ದಿನ ಮುಗ್ದಂತೆ ಅದು ಕಡಿಮೆ ಆಗುತ್ತೆ. ಸೊ ದಿನ ಮುಗ್ದಂತೆ ಕಡಿಮೆ ಆಗುತ್ತೆ ಅಂತಂದ್ರೆ ಬಹುಶಃ ಸೂರ್ಯ ಸರಿಸುಮಾರು ಸೂರ್ಯಾಸ್ತ ಬರ್ತಕ್ಕಂಥ ಟೈಮಿಗೆ ಆ ಒಂದು ಇನ್ಸುಲಿನ್ ಪ್ರಮಾಣ ಆಗ್ಲಿ, ಹಾರ್ಮೋನ್ಸ್ಗಳ ಪ್ರಮಾಣ ಆಗ್ಲಿ, ಸ್ಟಿರಾಯ್ಡ್ ಪ್ರಮಾಣ ಆಗ್ಲಿ ಕಡಿಮೆ ಆಗುತ್ತೆ. Because ತುಂಬಾ ಅಂದ್ರೆ ತುಂಬಾ ಮೂವತ್ತು ವರ್ಷಕ್ಕೆ ಆಲ್ರೆಡಿ ಡಯಾಬಿಟೀಸ್ ಸ್ಟಾರ್ಟ್ ಆಗ್ತಾ ಇದೆ. India is an diabetic capital. ಪೂರ್ತಿ ಪ್ರಪಂಚದಲ್ಲಿ ಅತಿ ಹೆಚ್ಚು ಡಯಾಬಿಟೀಸ್ ಕೇಸಸ್ಗಳು ರಿಜಿಸ್ಟರ್ ಆಗ್ತಾ ಇರೋದು ಇಂಡಿಯಾದಲ್ಲಿ. So I C M R India ಭಾರತೀಯ ವೈದ್ಯಕ ವೈದ್ಯಕೀಯ ಸಂಸ್ಥೆ ನಡೆಸಿದಂತ ಒಂದು ಸೆನ್ಸಸ್ ಅಲ್ಲಿ ನೂರು ಆಲ್ಮೋಸ್ಟ್ ಹತ್ತು ಕೋಟಿ ಮೇಲ್ಪಟ್ಟು ಪ್ರೀ ಡಯಾಬಿಟಿಕ್ಸ್ ಇದ್ದಾರೆ ಇಂಡಿಯಾದಲ್ಲಿ. ಸೊ ಹಾಗಾಗಿ ಸೊ ಮೇನ್ ನಿಮ್ಮ ಆಹಾರ ಪದ್ಧತಿಗಳನ್ನ, ಅನ್ನ ತಿನ್ಬೇಡ್ರಿ ಅಂತಲ್ಲ, ಅಟ್ಲೀಸ್ಟ್ ಈ ಅನ್ನ ತಿಂತಕ್ಕಂಥವ್ರು ಬಸ್ದು ತಿನ್ರಿ. ಮುಂಚೆಗಿದ್ದಿದ್ದ ಪದ್ಧತಿನೇ ಬಹಳ ಒಳ್ಳೇದು. ಅಟ್ಲೀಸ್ಟ್ ಆ ಅಕ್ಕಿಯನ್ನ ಬಸ್ದಾಗ ಅದ್ರಲ್ಲಿರ್ತಕ್ಕಂಥ ಸಕ್ಕರೆ ಅಂಶ, ಸ್ಟಾರ್ಚ್, ಗಂಜಿ ಅಂತ ಏನಂತೀರಲ್ಲ, ಆ ಗಂಜಿಯಲ್ಲೇನೆ ಅತಿ ಹೆಚ್ಚು ಸಕ್ಕರೆ ಅಂಶ ಇರ್ತಿದ್ದಿದ್ದು. ಸೊ ಅಟ್ಲೀಸ್ಟ್ ಅದಾದ್ರೂ ಆಚೆ ಹೋಗುತ್ತೆ, ಸ್ವಲ್ಪ ಮಟ್ಟಿಗೆ ಸಕ್ಕರೆ ಅಂಶನೂ ಕಡಿಮೆ ಆಗುತ್ತೆ. ಇನ್ನ ತೀರಾ ಸ್ವೀಟ್ಸ್ ತಿನ್ಬೇಕು, ಮಾಡ್ಲೇಬೇಕು ಅಂತ ಆಸೆ ಇರೋರು ಬೆಳಗ್ಗೆ ಹೊತ್ತು ತಿನ್ರಿ, ರಾತ್ರಿ ಹೊತ್ತು ಅವಾಯ್ಡ್ ಮಾಡ್ರಿ. Because ಏನಾಗುತ್ತೆ, ರಾತ್ರಿ ತಿಂದ್ರೆ ಮಲ್ಗೋದೇನೆ, ಬೇರೆ ಏನ್ ಚಟುವಟಿಕೆಗಳು ಏನಿರಲ್ಲ. ಸೊ ಆದ ಕಾರಣ ಬೆಟರ್ ನಿಮಗೆ ಹಂಗ್ ತಿನ್ಬೇಕು ಅಂತ ಆಸೆ ಇರೋರು ಬೆಳಗ್ಗೆ ಹೊತ್ತು ತಿನ್ನಿ ಅಂತ. ಸೊ ಹಾಗಾಗಿ ಸೊ ಈ ಒಂದು ಲೈನ್ ನ ನೆನ್ಪಿಡಿ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳ್ಬಿಟ್ಟು. ಇನ್ನ ಬಹಳಷ್ಟು ಮಕ್ಕಳುಗಳಲ್ಲಿ ಇತ್ತೀಚೆಗೆ ನೋಡ್ತಿರೋ ಅಂಥದ್ದು ಬ್ರೀತಿಂಗ್ ಇಶ್ಯೂಸ್ ತುಂಬಾನೇ. ಸರ್ ಯಾವಾಗ್ಲೂ ಎದೆ ಸುಯಿ ಬಿಡುತ್ತೆ, ಯಾವಾಗ್ಲೂ ಎದೆ ಸುಯಿ ಸುಯಿ ಅಂತಿರುತ್ತೆ, ಅಂದ್ರೆ ತುಂಬಾ ಬೇಜಾರಾಗುತ್ತೆ ಸರ್. ತೀರಾ ಹತ್ತು ವರ್ಷ ಹನ್ನೆರಡು ವರ್ಷ ಹುಡುಗರು, ಹದಿನೈದು ವರ್ಷದ ಹುಡುಗರು ಕಂಟಿನ್ಯೂಸ್ ಆಗಿ ನಾವು ಮಾತ್ರೆ ಹಾಕ್ಬೇಕು ಅಂತಂದ್ರೆ ಬೇಜಾರಾಗುತ್ತೆ. ಇದಕ್ಕೂ ಯೋಗದಲ್ಲಿ ಏನ್ ಪ್ರಾಣಾಯಾಮಗಳು ಹೇಳ್ಕೊಡ್ತಾರೆ, ಕಪಾಲಭಾತಿ ಭಸ್ತ್ರಿಕಾ ನಾನು ಪ್ರೂವ್ ಮಾಡಿದ್ದೀನಿ. ಎಷ್ಟೋ ಜನ ಪೇಷಂಟ್ಗಳು ಇಲ್ಲಿ ತಿಪ್ಟೂರಿಗೆ ಬಂದಾದ್ಮೇಲೆ ಅದನ್ನ ಅಳವಡಿಸ್ಕೊಂಡು ಚೆನ್ನಾಗಿರ್ತಕ್ಕಂಥವ್ರು ಪೇಷಂಟ್ಸ್ಗಳು ಬಹಳ ಇದ್ದಾರೆ. ಆಸ್ತಮಾ ಇರೋರಿಗೆ ಇಲ್ಲ ಬ್ರೀತಿಂಗ್ ಪ್ರಾಬ್ಲಮ್ ಇರೋರಿಗೆ ದಯವಿಟ್ಟು ಡೈಲಿ ಬೆಳಗ್ಗೆ ಒಂದು ಹದಿನೈದು ನಿಮಿಷ, ಸಾಯಂಕಾಲ ಒಂದು ಹದಿನೈದು ನಿಮಿಷ ಕಪಾಲಭಾತಿ ಭಸ್ತ್ರಿಕಾ ಮಾಡ್ತಕ್ಕಂಥ ಅಭ್ಯಾಸ ಮಾಡಿ. ಹೆಂಗ್ ಮಾಡ್ಬೇಕು ಮಂಜಣ್ಣ ಕೇಳಿದ್ರೆ ಹೇಳ್ಕೊಡ್ತಾರೆ. ಬಟ್ ಬಹಳ ಮುಖ್ಯ ಐತೆ. ಬ್ರೀತಿಂಗ್ ಪ್ರಾಬ್ಲಮ್ ಎಲ್ಲರಿಗೂ ಐತೆ, ಸಿಕ್ಕಾಪಟ್ಟೆ ಬ್ರೀತಿಂಗ್ ಪ್ರಾಬ್ಲಮ್. ಅಂಡ್ ಈ ನೆಗಡಿ, ಕೆಮ್ಮು ಇವೆಲ್ಲ ಏನಿರ್ತಾವಲ್ಲ, ಬಹುಶಃ ಈ ಕಪಾಲಭಾತಿ ಭಸ್ತ್ರಿಕಾ ಮಾಡ್ತಕ್ಕಂಥವ್ರಿಗೆ ಬರಲ್ಲ. ಅಂಡ್ ಇನ್ನೊಂದು ಅತಿ ಮುಖ್ಯವಾಗಿರ್ತಕ್ಕಂಥದ್ದು, ಎರಡು ಮೂರು ದಿವಸಕ್ಕೆಲ್ಲರೂ ಓಡ್ ಬರ್ಬೇಡ್ರಿ ಜ್ವರ ಅಂತ ಅಂದ್ಬಿಟ್ಟು. ಎರಡು ದಿವಸ ಜ್ವರಕ್ಕೆಲ್ಲ ಏನೂ ಆಗಂಗಿಲ್ಲ. ಪರ್ಟಿಕ್ಯುಲರ್ಲಿ ನಿಮ್ಮ ಮಕ್ಳುಗಳನ್ನಂತೂ ಕರ್ಕೊಂಡು ಹೋಗ್ಲೇಬೇಡ್ರಿ. ಮನೇಲಿ ಒಂದು ಥರ್ಮೋಮೀಟರ್ ಇಕ್ಕಿರ್ರಿ, ಇಲ್ಲಾಂದ್ರೆ ಎಲ್ಲೋ ಒಂದು ಒಂದ್ ಹತ್ರ ಹೋಗಿ ಟೆಂಪ್ರೇಚರ್ ಚೆಕ್ ಮಾಡಿಸ್ರಿ. ನೂರ ಎರಡು ದಾಟ್ತಾ ಇದೆ ಅಂತಂದ್ರೆ ಮಾತ್ರ ಯೋಚನೆ ಮಾಡಿ. ಇಲ್ಲ ಅಂತಂದ್ರೆ ಸುಮ್ಮನೆ ಮೈ ಬೆಚ್ಚಗೈತೆ, ಯಾಕೋ ಜ್ವರ ಬಂದವೆ ಅಂತಂದ್ರೆ ಮತ್ತೆ ಹೋಗಿ ಡಾಕ್ಟರ್ಸ್ಗಳ ಹತ್ರ ಆಗುವಷ್ಟು ಮೆಡಿಸಿನ್ಸ್ಗಳನ್ನ ಹಾಕ್ಸ್ಕೊಂಡ್ ಬರ್ಬೇಡ್ರಿ. ಪರ್ಟಿಕ್ಯುಲರ್ಲಿ ಆಂಟಿಬಯೋಟಿಕ್ಸ್ಗಳನ್ನ. ಯಾವುದೇ ನೆಗಡಿ ಕೆಮ್ಮು ಈ ಈ ಸೀಸನಿಗೆ ಬರುತ್ತೆ ಜಾಸ್ತಿ. ಬೆಳಗ್ಗೆಯಿಂದ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತ್ ಮೂವತ್ತು ಬರೀ ಅವನ್ನೇ ನೋಡಿದ್ವಿ, ಯಾಕೋ ನೆಗಡಿ ಕೆಮ್ಮು ಸರ್ ಅಂತ. ನಾಲ್ಕು ದಿವಸ ಇರ್ತಾವೆ, ಐದನೇ ದಿವಸ ಕಡಿಮೆ ಆಗ್ತೈತೆ. ಉಪ್ಪಿನ ನೀರು ತಗೊಂಡು ಗಂಟ್ಲು ಮುಕ್ಕಳಿಸಿ, ಸ್ವಲ್ಪ ನಿಂಬೆಹಣ್ಣು ಬಳಕೆ ಮಾಡಿ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಸೊ ಅದು ಆಟೋಮೆಟಿಕ್ ಆಗಿ ನಾಲ್ಕರಿಂದ ಐದು ದಿವಸ ಕಡಿಮೆ ಆಗುತ್ತೆ. ಅಂಡ್ ಕೆಮ್ಮು ಸಾಮಾನ್ಯವಾಗಿ ಒಂದ್ ವಾರದಿಂದ ಎರಡು ವಾರ ತನಕ ಇರುತ್ತೆ. ಕಫ ಬೀಳ್ತಿಲ್ಲ ಅಂತಂದ್ರೆ ಏನ್ ತಲೆ ಕೆಡ್ಸ್ಕೊಂಬೇಡಿ. ಕಫ ಬೀಳ್ತಾ ಇದೆ, ಅದ್ರ ಬಣ್ಣ ತೀರಾ ಹಳದಿಗಾಗ್ತಾ ಇದೆ, ಇಲ್ಲ ಈ ಮರದ ಬಣ್ಣ ಆಗುತ್ತೆ, ಬ್ರೌನ್ ಕಲರ್ ಅಂತ ಅಂತೀವಿ, ಆ ತರ ಏನಾರು ಆಗ್ತಾ ಇದೆ, ಇಲ್ಲ ಅದರಿಂದ ವಾಸನೆ ಬರ್ತಾ ಇದೆ ಅಂತಂದ್ರೆ ಮಾತ್ರ ಬನ್ನಿ. ಸುಮ್ನೆ ಎಲ್ಲವಕ್ಕೂ ಸಣ್ಣ ಪುಟ್ಟೋಕೆ ಪ್ರತಿಯೊಂದಕ್ಕೂ ಬರ್ಬೇಡಿ. ಕೆಂಕೆ ಅಂದ್ರೆ ಯಾರು ಆಶಾದಲ್ಲಿ ಒಂದೊಂದ್ ದಿವಸ ನನಗೆ ಎಥಿಕ್ಸ್, ನನ್ನ ಒಂದು ಪ್ರಾಕ್ಟೀಸ್ ಏನೇ ಬೇರೆ. ಒಂದೆರಡು ದಿವಸ ಜ್ವರಕ್ಕೆಲ್ಲ ಯಾವ್ದು ಇನ್ವೆಸ್ಟಿಗೇಷನ್ಸ್ ಬರೆಯಂಗಿಲ್ಲ ನಾವು, ರಕ್ತ ಪರೀಕ್ಷೆಗಳು. ಬಂದು ಬಾಯಿ ಬಿಟ್ಟು ಕೇಳಿರಿಲ್ಲ ಯಾರು ಕೆಂಕೆ ಅಂದ್ರೆ ಆಶಾಕನ ಹೆಸರು ಯಾರು ಬಂದಿರಿ? ಹ್ಮ್ ಸರ್ ಒಂದೇ ದಿವಸ ಜ್ವರ, ಹಿಂದಿನ ದಿವಸ ಜ್ವರ ಬಂದಿದೆ ಅಕ್ಕ ಏನಾಗಲ್ಲ ಹೋಗ್ರಿ ಇನ್ನೊಂದ್ ಎರಡು ದಿವಸ ಇರ್ತದೆ ಅಂತ ಅಂದ್ರು ಕೇಳಕ್ ರೆಡಿ ಇರಲ್ಲ. ಸೊ ಅಂತ ಮಾಡಕ್ ಹೋಗ್ಬಿಡ್ರಿ, ಏನಾಗಲ್ಲ. ಮೂರ್ ದಿವಸ ನಾಲ್ಕು ದಿವಸಕ್ಕೆಲ್ಲ ಜ್ವರಕ್ಕೆಲ್ಲ ಏನು ತಲೆ ಕೆಡಿಸ್ಕೊಳ್ಳೋಂಥದ್ದು ಇರಲ್ಲ. ಅದ್ರಲ್ಲೂ ಪರ್ಟಿಕ್ಯುಲರ್ಲಿ ದೊಡ್ಡವ್ರಿಗೆಲ್ಲ ಏನೂ ಆಗಂಗಿಲ್ಲ. ಬಟ್ ಹೇಳದ್ನಲ್ಲ, ಅಲಾರಮಿಂಗ್ ಅಂತಂದ್ರೆ ಟೆಂಪ್ರೇಚರ್ ಬಹಳ ಜಾಸ್ತಿ ಹೋಗ್ತಾ ಇದೆ, ಉಸಿರಾಡಕ್ ತೊಂದರೆ ಆಗ್ತಾ ಇದೆ, ಇಂಥವೇನಾದ್ರು ಇದ್ದಾಗ ಮಾತ್ರ I think ಡಾಕ್ಟರ್ಸ್ಗಳ ಅವಶ್ಯಕತೆ ಇರುತ್ತೆ. ಇಲ್ಲ ಅಂದ್ರೆ ಪ್ಯಾರಾಸಿಟಮಾಲ್ ಪ್ರತಿಯೊಬ್ಬರಿಗೂ ಗೊತ್ತು, ಆರ್ನೂರ ಐವತ್ತು ಎಂ ಜಿ ಎರಡು ದಿವಸ ಜ್ವರ ಬಂದ್ರೆ ಎರಡು ಮಾತ್ರೆ ತಗೊಂಡ್ರೆ ಕಡಿಮೆ ಆಗ್ತದೆ. ಸೊ ಕಾಲ ಕೊಡಿ, ನಿಮ್ ಶರೀರ ಭಗವಂತ ಪ್ರತಿಯೊಂದು ಶಕ್ತಿನೂ ಕೊಟ್ಟಿದ್ದಾನೆ, ಶರೀರ ತನ್ನನ್ನು ತಾನು ರಿಪೇರಿ ಮಾಡ್ಕೊಳೋ ಶಕ್ತಿನೂ ಕೊಟ್ಟಿದ್ದಾನೆ. ಬಟ್ ಅದು ಕಾಲಾವಕಾಶ ಕೊಡ್ಬೇಕು ನೀವು. ಕಾಲಾವಕಾಶ ಕೊಡದಲ್ಲೇ ಒಂದೇ ದಿವಸದಲ್ಲಿ ಚಟ್ ಅನ್ನಂಗೆ ಆರಾಮಾಗ್ಬೇಕು ಅಂದ್ರೆ ಯಾರು ಏನ್ ಡಾಕ್ಟರ್ಗಳು ಮಂತ್ರ ಹಾಕಲ್ಲ, ನಿಮ್ಗೆ ಶರೀರನೂ ಮಂತ್ರ ಹಾಕಕ್ಕಾಗಲ್ಲ. ಸೊ ಕಾಲಾವಕಾಶ ಕೊಟ್ಟು ನಿಮ್ ಶರೀರನ ನೀವು ಕಾಪಾಡ್ಕೊಳ್ಳಿ, ಅದು ಬಹಳ ಅತಿ ಮುಖ್ಯ. ಇನ್ನ ಎದೆ ನೋವು ಬಂದಂತ ಇದೊಂದು ಸಾರಿ ನಾನು ಪ್ರೊಲಾಂಗ್ ಆಗ್ತಾ ಇದೆ.
ಯಾರಿಗೆ ಎದೆ ನೋವು ಬರಲಿ, ಸಿ ಈ ಹುಲಿ ಬಂತು ಹುಲಿ ಕತೆ ಕೇಳಿದ್ರೆ ನೂರು ಸತಿ ಹುಲಿ ಬಂತು ಅಂತ ಒಂದು ನಾಟಕ ಆಡ್ದ, ಬಟ್ ನೂರನೇ ಒಂದನೇ ಸತಿಗೆ ಹುಲಿ ಬಂತು ಮಗನ್ ತಿನ್ಕೊಂಡು ಹೋಯ್ತು ನಂಗೆ. ಜಾಸ್ತಿ ಮಿಸ್ಟೇಕ್ ಆಗೋದೇನು ಅಂತಂದ್ರೆ, ನಿಮಗ್ ನೀವೇ ಗ್ಯಾಸ್ಟ್ರಿಕ್ ಅಂದ್ಕೊಂಡು ಸುಮ್ಮನೆ ಇರ್ಬೇಡ್ರಿ. ಹೌದು, ಒಪ್ತೀನಿ, ಗ್ಯಾಸ್ಟ್ರಿಕ್ ಇಂದಲೇ ಇರ್ಬೋದು, ಬಟ್ ನಿಮಗೆ ಹೆಂಗ್ ಗೊತ್ತಾಗುತ್ತದು? ಇನ್ಕ್ಲೂಡಿಂಗ್ ನಮ್ಮ ಹತ್ರ ಬಂದ್ರು ನಮಗೂ ಗ್ಯಾಸ್ಟ್ರಿಕ್ಕಿಗೋ ಇಲ್ಲ ನಿಜವಾಗ್ಲೂ ಹಾರ್ಟ್ ಅಟ್ಯಾಕೆ ಆಗಿದೆಯೋ ಅನ್ನೋದು ಗೊತ್ತಾಗಲ್ಲ. ಈ ಕಳೆದ ಒಂದು ವಾರದಲ್ಲಿ ಏನಿಲ್ಲ ಅಂತಂದ್ರು ಆರರಿಂದ ಎಂಟು ಎಂ ಐ ಕೇಸ್ಗಳು ನೋಡಿ ನಾನೇ ಇಂಜೆಕ್ಷನ್ ಕೊಟ್ಟು ಕಳಿಸ್ತೀನಿ ಮುಂದಕ್ಕೆ ಆಂಜಿಯೋಗ್ರಫಿಗೆ ಅಂತ. ಕೆಲವ್ರು ನಾನು ಬಲವಂತ ಮಾಡಿ ಇ ಸಿ ಜಿ ಮಾಡಿಸಾದ್ಮೇಲೆ ಗೊತ್ತಾಗಿರೋದು. ಅವರೇ ಹೇಳ್ತಾರೆ, ಇಲ್ಲ ಸರ್ ಯಾಕೋ ಗ್ಯಾಸ್ ಆಯ್ತು, ಒಂದು ಮಾಡಿಸ್ರಿ ಇ ಸಿ ಜಿ ಅಂತಂದ್ರೆ, ಇಲ್ಲ ಸರ್ ಗ್ಯಾಸ್ಟ್ರಿಕ್ ಆಗೈತೆ ಸರ್, ಒಂದು ಮಾತ್ರೆ ಕೊಟ್ರೆ ಆರಾಮಾಗುತ್ತೆ. ಆ ಥರ ಒಂದು ದಡತನ ಬೇಡ. ಬಹುಶಃ ಇರ್ಬೋದು ಸರ್, ಹೇಳ್ತಾ ಇದೀನಲ್ಲ, ಹತ್ತು ಸತಿ ಇ ಸಿ ಜಿ ಮಾಡಿ ಹನ್ನೊಂದನೇ ಸತಿ ಇ ಸಿ ಜಿಯಲ್ಲಿ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಗೊತ್ತಿಲ್ಲ. ಅಂಡ್ ಇ ಸಿ ಜಿದು ಇನ್ನೊಂದೇನು ಮಿಸ್ಕಾನ್ಸೆಪ್ಷನ್ ಅಂತ ಅಂದ್ರೆ, ಏ ಸರ್ ಹೋದ್ ತಿಂಗಳು ಮಾಡಿಸಿದೆ ಇ ಸಿ ಜಿ ನಾರ್ಮಲ್ ಇತ್ತು, ಇವತ್ತೇನು ಬೇಡ ಅಂತ. ಸಿ ಇ ಸಿ ಜಿ ನಾಳೆ ಆಗ್ತಕ್ಕಂಥ ಬದಲಾವಣೆ ಹೇಳಕ್ಕಾಗಲ್ಲ. ನಾಳೆ ನಿಮಗೆ ಹಾರ್ಟ್ ಅಟ್ಯಾಕ್ ಆಗುತ್ತೋ ಇಲ್ವೋ ಅಂತ ಇ ಸಿ ಜಿ ನೋಡಿ ಹೇಳಕ್ಕಾಗಲ್ಲ ಯಾರು. ಇ ಸಿ ಜಿ ಮಾಡಿಸಿದ ನೆಕ್ಸ್ಟ್ ಇನ್ನೊಂದು ನಿಮಿಷಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಈ ಇ ಸಿ ಜಿ ನಾರ್ಮಲ್ ಇರ್ಬೋದು, ಬಟ್ ಮಾಡಿಸಿದ ಇನ್ನೊಂದು ನಿಮಿಷಕ್ಕೆ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗ್ಬೋದು ಅಂತನೂ ನೋಡಿದೀವಿ ನಾವು. ಸೊ ಹಾಗಾಗಿ ಇ ಸಿ ಜಿ ಆಗಿರೋ ಬದಲಾವಣೆ ಮಾತ್ರ ಕಮೆಂಟ್ ಮಾಡ್ಬೋದೇ ಹೊರತು ಆಗ್ತಕ್ಕಂಥ ಬದಲಾವಣೆನ ಹಾರ್ಟ್ ಅಟ್ಯಾಕ್ ಆಗುತ್ತೋ ಇಲ್ವೋ ಅಂತ ಹೇಳಕ್ಕಾಗಲ್ಲ. ಕೆಲವು ಬದಲಾವಣೆಗಳು ಹೇಳ್ಬೋದು. ಸೊ ಹಾಗಾಗಿ ಇನ್ ಕೇಸ್ ಎಲ್ಲಾದ್ರೂ ನೀವು ಹೋಗಿ ಯಾವ್ದಾದ್ರು ಡಾಕ್ಟ್ರು ಇಲ್ಲ ಇ ಸಿ ಜಿ ಮಾಡಿಸ್ರಿ ಅಂತಂದ್ರೆ ದಯವಿಟ್ಟು ಹಿಂದೆ ಮುಂದೆ ಯೋಚನೆ ಮಾಡ್ದಲೆ ಮಾಡಿಸ್ರಿ. ಮುನ್ನೂರು ನಾನ್ನೂರು ರೂಪಾಯಿ ದೊಡ್ಡದಲ್ಲ ಜೀವಕ್ಕಿಂತ. ನೂರು ಸತಿ ಅಲ್ಲ ಇನ್ನೂರು ಸತಿ ಇ ಸಿ ಜಿ ಮಾಡಿಸಿ ನಾರ್ಮಲ್ ಬಂದ್ರು ಅಂತಂದ್ರು ಮಾಡಿಸ್ರಿ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, because ಜೀವಕ್ಕಿಂತ ದೊಡ್ಡದಲ್ಲ. ಸೊ ಇಷ್ಟ ಹೇಳ್ತಾ ಅರಿವಿರ್ಲಿ ಆರೋಗ್ಯದ ಬಗ್ಗೆ, ಬಟ್ ಭಯ ಬೇಡ ಕಾಯಿಲೆಗಳ ಬಗ್ಗೆ, ಓಕೆನಾ? ಪ್ರತಿಯೊಂದಕ್ಕೂ ಟ್ರೀಟ್ಮೆಂಟ್ ಇರುತ್ತೆ, ಬಟ್ ಯಾರ ಹತ್ರ ಟ್ರೀಟ್ಮೆಂಟ್ ಅಂತ ಸೂಕ್ತವಾದ ಸಲಹೆಗಳು ತಗೊಳ್ಳಿ. ನಿಮ್ಮೂರಲ್ಲಿರೋರು ಯಾರೋ ನಿಮ್ಮ ಅಕ್ಕಪಕ್ಕದ ಮನೆ ಡಾಕ್ಟರ್ ಅಲ್ಲ, ಏ ತಾಳೆ ನನಗೆ ಹಿಂಗಾಗಿತ್ತು ಡಾಕ್ಟರ್ ಕೊಟ್ಟಿದ್ರೆ ಆರಾಮಾಗಿತ್ತು ಅಂತ ಮಾತ್ರೆ ಕೊಟ್ರೆ ಅವನೇ ನುಂಗ್ಬಿಡ್ತೀರ. ಹ್ಮ್ ಸೊ ಅವ್ರುಗಳು ಡಾಕ್ಟರ್ ಅಲ್ಲ. ಸೊ ಹಾಗಾಗಿ ಡಾಕ್ಟರ್ಗಳ ಹತ್ರನೇ ಸಲಹೆ ತಗೊಳ್ಳಿ. ಸೊ ಅದನ್ನ ತಗೊಂಡು ನಿಮ್ಮ ಮಕ್ಳುಗಳಿಗೂ ಅದೇ ಒಂದು ಹ್ಯಾಬಿಟ್ಸ್ಗಳನ್ನ ಮಾಡಬೇಕು. ಓವರ್ the counter ಅವರು ಮೆಡಿಕಲ್ ಸ್ಟೋರ್ಗೆ ಹೋಗೋದು, ಮೆಡಿಕಲ್ ಸ್ಟೋರ್ನಲ್ಲಿ ಯಾರಾದ್ರು ಇದ್ರು ಬೇಜಾರಾಗ್ಬಿಟ್ರು, ಬಟ್ ಮೆಡಿಕಲ್ ಸ್ಟೋರ್ಗೆ ಹೋಗೋದು, ಏ ಜ್ವರ ಐತೆ ಕೆಮ್ಮು ಐತೆ ಕೊಡು ಅಂತಾರೆ. ಅವರು ಕೊಡೋದು ಎರಡೆರಡೇ ಮಾತ್ರೆ ಕೊಡ್ತಾರೆ ಆಂಟಿಬಯೋಟಿಕ್ಸ್. ಅಟ್ಲೀಸ್ಟ್ ಪೂರ್ತಿ ಕೋರ್ಸ್ ಆದ್ರೂ ಕೊಡಲ್ಲ. ಆಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಅಂತ ಅಂತೀವಿ. ಅಂದ್ರೆ ನಿಮಗೆ ಅರ್ಥ ಆಗಂಗೆ ಹೇಳ್ಬೇಕು ಅಂದ್ರೆ ಒಂದ್ ಹತ್ತು ಹದಿನೈದು ವರ್ಷದ ಮುಂಚೆ ಡಿ ಡಿ ಟಿ ಹಾಕಿದ್ರೆ ಇರುವೆಗಳು ಸಾಯವು. ಇವಾಗ ಡಿ ಡಿ ಟಿ ಸಾಯಲ್ಲ, ಒದ್ಗಳು ಅದ್ರ ಮೇಲೆ ಓಡಾಡ್ತವೆ. ಈಗ ಬೇರೆ ಪೌಡರ್ ಬಂದಿದೆ. ಸೊ ಯಾಕೆ ಒಂದು ಅದ್ರ ಮೇಲೆ ಓಡಾಡ್ತವೆ ಅಂತಂದ್ರೆ ಅವಲ್ಲಿಗೆ ಅಭ್ಯಾಸ ಮಾಡ್ಕೊಂಡೈತೆ ಅದನ್ನ. ಇದನ್ನ ಹೆಂಗೆ ನಾನು ತಡೆಗಟ್ಟಿ ನಾನು ಹೆಂಗ್ ಜೀವಂತವಾಗಿರ್ಬೇಕು ಅಂತ. Because ಪ್ರಕೃತಿ ನಿಯಮ ಅದು. ಪ್ರತಿಯೊಂದು ಜೀವಿ ಜೀವ ಅಂದ್ರೆ ಒಂದು ಬ್ಯಾಕ್ಟೀರಿಯಾ ಕೂಡ ಅದು ಒಂದು ಜೀವನೇ.
ತನ್ನನ್ನು ತಾನು ಹೇಗೆ ರಕ್ಷಿಸ್ಕೊಳ್ಬೇಕು ಅನ್ನೋದನ್ನ ಪ್ಲಾನ್ ಮಾಡ್ತಾನೆ ಇರುತ್ತೆ. ಸೊ ಈಗ ನೀವು ತಾಂಡು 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 ಏನ್ ಅಭ್ಯಾಸ ಮಾಡ್ಕೋತಿರಲ್ಲ ಅದು ಆಂಟಿಬಯೋಟಿಕ್ಗಳನ್ನ, ಅದು ಅದರಿಂದ ಹೆಂಗ್ ಸಾಯ್ದಂಗೆ ಇರೋದು ಅಂತ ಬ್ಯಾಕ್ಟೀರಿಯಾಗಳು ಕಲ್ತ್ಕೊಂಡ್ಬಿಡ್ತವೆ. ನಾಳೆ ದಿವಸ ನಿಮಗೆ ಕಾಯಿಲೆ ಬಂದ್ರೆ ಯಾವ ಇಂಜೆಕ್ಷನ್ಸ್ ವರ್ಕ್ ಆಗಲ್ಲ. ಇನ್ಫೆಕ್ಷನ್ಸ್ಗಳಾಗಿ ಯಾವುದೇ ಆಂಟಿಬಯೋಟಿಕ್ಗಳು ವರ್ಕ್ ಆಗ್ದಲೇ ಇರ್ತಕ್ಕಂಥ ಪೇಷಂಟ್ಸ್ಗಳನ್ನ ನೂರಾರು ಜನ ನೋಡಿದೀವಿ ನಾವು. ಏನು ಮಾಡಕ್ಕಾಗಲ್ಲ, ಅದು ಗೊತ್ತಾಗ ಮನೆಯಲ್ಲಿ ಅಲ್ಲೇ ಹೇಳಿದ್ರು ಇಲ್ಲ ಯಾರಪ್ಪ ಇನ್ ಯಾವುದೇ ಆಂಟಿಬಯೋಟಿಕ್ ಇಲ್ಲ ಅಂತ ಹೊಸದಾಗಿ ಕಂಡುಹಿಡಿಬೇಕು. ಸೊ ಇದು ಹೈಯೆಸ್ಟ್ ಅಲಾರ್ಮಿಂಗ್, ಅದು ಇಂಡಿಯಾದಲ್ಲೇನೆ ಇದು ಅತಿ ಹೆಚ್ಚು ಇರೋದು. ಓವರ್ the counter medical ಸ್ಟೋರ್ಗಳಿಗೆ ಹೋಗಿ ಈ ಅಜಿಥ್ರೊಮೈಸಿನ್, ಅಮಾಕ್ಸಿಸಿಲಿನ್ ಅಂತ ಬಹುಶಃ ಎಲ್ಲರಿಗೂ ಗೊತ್ತು, ಅವ್ನು ನುಂಗದ್ ಬಿಡ್ರಿ ಪ್ರತಿಯೊಂದು. ಸೊ ಓವರ್ the counter ಆಂಟಿಬಯೋಟಿಕ್ಸ್ಗಳು ತಗೊಂಡ್ಬೇಡ್ರಿ, ನಿಮಗೆ ಇಷ್ಟ ಬಂದಾಗ ಆಂಟಿಬಯೋಟಿಕ್ಸ್ಗಳನ್ನ ತಗೊಂಡ್ಬೇಡ್ರಿ. ಸೊ ಈ ಒಂದು ಅರಿವು ದಯವಿಟ್ಟು ಇರ್ಲಿ. ಯಾಕೆಂದ್ರೆ ಇದು ನಿಮ್ಮ ಒಬ್ರದ್ ಪ್ರಾಬ್ಲಮ್ ಅಲ್ಲ. ಏ ಬಿಡು ಇವತ್ತು ತಗೊಂಡೆ ನಾನು ಆರಾಮಾದೆ ಪರವಾಗಿಲ್ಲ ಅಂತ ನೀವು ಅನ್ಕೊಬೋದು, ಬಟ್ ನಿಮ್ಮಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾದೂ ಐತೆ, ಅದ್ರಲ್ಲೂ ಮನೆ ಅವು ಜನರೇಷನ್ ಟು ಜನರೇಷನ್ ಮುಂದಕ್ಕೆ ರೆಸಿಸ್ಟೆನ್ಸ್ ನ ಪಾಸ್ ಮಾಡ್ತವೆ. ಇವತ್ತು ನಿಮ್ಮಲ್ಲಿ ಸತ್ತಿರ್ಬೋದು, ಬಟ್ ಅದ್ ಇನ್ಫಾರ್ಮೇಶನ್ ಅವರು ಒಂದು ಪೀಳಿಗೆ ಮುಂದಿನ ಪೀಳಿಗೆ ಕೊಡುತ್ತೆ. ಇಂಥ ಆಂಟಿಬಯೋಟಿಕ್ ಬಂದ್ರೆ ಅದನ್ನ ಹೆಂಗೆ ನಾನು ನನ್ನ ನಾನು ಕಾಪಾಡ್ಕೊಬೇಕು ಅಂತ ಬ್ಯಾಕ್ಟೀರಿಯಾ ಗೊತ್ತಾಗುತ್ತೆ. ಸೊ ಅದು ಪೀಳಿಗೆಯಿಂದ ಪೀಳಿಗೆಗೆ ಹೋದಾಗ ಬಹುಶಃ ನಿಮ್ಮ ಮಕ್ಕಳನ್ನ ನೀವೇ ಹಾಳು ಮಾಡ್ದಂಗೆ ಲೆಕ್ಕ. ನಿಮಗೆ ಅನ್ಸ್ಬೋದು ಇವತ್ತು ಆರಾಮಾಗಿದ್ದೀನಿ ಅಂತಂದು, ಬಟ್ ಪೂರ್ತಿ ಪೀಳಿಗೆನ ಹಾಳು ಮಾಡ್ತಾ ಇದ್ದೀರ. ಸೊ ಇದ್ರ ಬಗ್ಗೆ ಅರಿವಿರ್ಲಿ, ಅವಶ್ಯಕತೆ ಇದ್ದಾಗ ಮಾತ್ರ ಬಳಸಿ ಅಂತಂದು ಬಹಳ ಸಮಯ ಆಗೋಯ್ತು. ಸೊ ಇಷ್ಟು ಆರೋಗ್ಯದ ಅರಿವಿರ್ಲಿ ಅಂತಂದು ಮಾತಾಡಕ್ಕೆ ಬಿಡೋ ಏನು ಇಲ್ಲಿ ಫಂಕ್ಷನಿಗೆ ಕರೆದು ಸರ್ ಬನ್ನಿ ಮಾತಾಡಿ ಅಂತ ಅಂದಿದ್ದಕ್ಕೆ ಮಂಜಣ್ಣ, ಸೊ ಈ ಒಂದು ಪೂರ್ತಿ ಸಮಿತಿ ಸಮಿತಿಗೆ, ಸಂಸ್ಕಾರ ಸಂಘಟನಾ ಸೇವೆ ಸಮಿತಿಗೆ ಆ, ನನ್ನ ಧನ್ಯವಾದಗಳನ್ನು ತಿಳಿಸ್ತಾ thanks.